ತಾವು ಹುಡುಕಿ ಆಮೇಲೆ ಆ ಕಾರ್ಯಕ್ಕಾಗಿ ಹೊರಡುತ್ತೇವೆ ಅಂತ, ಪ್ರಜಾಸೃಷ್ಟಿಯಲ್ಲಿ ತೊಡಗ್ತೇವೆ ಅಂತ ಅಣ್ಣಂದಿರ ದಾರಿಯನ್ನೇ ಸೇರಿದ ಬಳಿಕ 5,000 ಮಕ್ಕಳ ಜೊತೆಗೆ ಈ ಶಬಲಾಶ್ವರೆಂಬ 1,000 ಮಕ್ಕಳು ಕೂಡ ಸೇರಿಕೊಂಡು ಕೊನೆಯಿರದ ತಪಸ್ಸನ್ನ ಇವತ್ತಿಗೂ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆವತ್ತಿನಿಂದ ಒಂದು ಲೋಕದಲ್ಲಿ ಒಂದು ರೂಢಿ ಬಂತಂತೆ. ತತಃ ಪ್ರಭೃತಿ ವೈ ಭ್ರಾತ ಭ್ರಾತುರನ್ವೇಷಣೆ ದ್ವಿಜ ಪ್ರಯಾತೆ ನಶ್ಯತಿ ತಥಾ ತನ್ನ ಕಾರ್ಯ ವಿಜಾನತ. ಆ ನಂತರದಿಂದ ತತಃ ಪ್ರಭೃತಿ ಅವತ್ತಿನಿಂದ ವೈ ಭ್ರಾತಾ ಭ್ರಾತು ಅನ್ವೇಷಣೆ, ಅಣ್ಣಂದಿರ ಹುಡುಕಾಟದಲ್ಲಿ ನಂತರದವರು ಹೊರಟರೆ ಮರಳಿ ಮತ್ತೆ ಕೈ ಸಿಗ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ತಾಂಶ್ಚಾಪಿ ನಷ್ಟಾನ್ನ ವಿಜ್ಞಾಯ ಪುತ್ರಾನ್ ದಕ್ಷ ಪ್ರಜಾಪತಿ ಕ್ರೋಧಂಚಕ್ರೇ ಮಹಾಭಾಗ ನಾರದಂಚ ಶಶಾಪಃ. ಅಯ್ಯೋ, ಕಳೆದೇ ಹೋಗಿಬಿಟ್ರಲ್ಲ ನನ್ನ ಮಕ್ಕಳು ಅಂತ ದಕ್ಷ ಪ್ರಜಾಪತಿ ಬಹಳ ಕಷ್ಟಪಟ್ಟು ಆ ಸಂತತಿಯ ವೃದ್ಧಿಗಾಗಿ ಪ್ರಯತ್ನ ಪಟ್ಟದ್ದನ್ನ ಕ್ಷಣ ಮಾತ್ರದಲ್ಲಿ ನಾರದರು ಧಿಕ್ಕರಿಸಿ ಬಿಟ್ರಲ್ವಾ ಅಂತ ಅವ್ರ ಮೇಲೆ ಸಿಟ್ಟು ಬಂತು. ಕ್ರೋಧಂ ಚಕ್ರೇ ಮಹಾಭಾಗ, ಹೇ ಮೈತ್ರೇಯನೇ, ಕ್ರೋಧವನ್ನ ಹೊಂದಿದ್ರು ನಾರದರ ಮೇಲೆ, ಶಾಪವನ್ನು ಕೊಟ್ಟರು. ಸ್ವರ್ಗ ಕಾಮಸ್ತತೋ ವಿದ್ವಾನ್ನ ಮೈತ್ರೇಯ ಸಮೈತ್ರೇಯ ಪ್ರಜಾಪತಿ ಷಷ್ಟಿಂ ದಕ್ಷೋ ಸೃಜತ್ ಕನ್ಯಾ ವೈರಿಣ್ಯಾಮಿತಿ ನ ಶ್ರುತಂ. ಶಾಪ ಇಲ್ಲಿ ಏನು ಅಂತ ಕೊಡ್ಲಿಲ್ಲ, ಗರ್ಭವಾಸದಲ್ಲಿ ಬೀಳು ಅಂತ ಶಪಿಸಿದ್ರು ಅಂತ ಒಂದು ಕಡೆ ಇದೆ. ಅನಂತರ ದಕ್ಷ ಸೃಷ್ಟಿಕಾಮನೆಯಿಂದ ಅಸಿಕ್ನಿ ಅನ್ನುವಳಲ್ಲಿ 60 ಜನ ಹುಡುಗಿಯರನ್ನ ಪಡೆದ. ಷಷ್ಟಿಂ ದಕ್ಷೋ ಸೃಜತ್ ಕನ್ಯಾ ವೈರಿಣಾಮಿತಿ ತುಸ್ಥಿತಿ ವರಿಣ್ಯಾಮಿತಿ ನ ಶ್ರುತಂ. ಅದರಲ್ಲಿ 10 ಮಂದಿ ದದೌಷ ದಶಧರ್ಮಾಯ, ದದೌ ದಶ ಧರ್ಮಾಯ, 10ನ್ನ ಧರ್ಮರಾಜನಿಗೆ 60ರಲ್ಲಿ 10 ಹೆಣ್ಣು ಮಕ್ಕಳನ್ನ ಧರ್ಮರಾಜನಿಗೆ ವಿವಾಹ ಮಾಡಿಕೊಟ್ರು. ಕಾಶ್ಯಪಾಯ ತ್ರಯೋದಶ, ಕಶ್ಯಪನಿಗೆ 13 ಮಂದಿ, ಧನು, ದಿತಿ, ತಾಮ್ರ, ಸುರಭಿ, ವಿನತ, ಕದ್ರು ಅಂತ ಒಟ್ಟು 13 ಜನ. ಚಂದ್ರನಿಗೆ ಕೈ ನೀಡಿ ವಿವಾಹವಾದವರು 27 ಮಂದಿ. ಸಪ್ತವಿಂಶತಿ ಸೋಮಾಯ ಚತಸ್ರೋ ಅರಿಷ್ಟ ನೇಮಿನೆ, ಇನ್ನು 4 ಜನರನ್ನ ಅರಿಷ್ಟ ನೇಮಿಗೆ ಮದುವೆ ಮಾಡಿಕೊಟ್ರು. ದ್ವೇ ಕೃಶಾಶ್ವಾಯ ವಿದುಷೇ ದ್ವೇ ಚೈವಾಂಗಿರಸೇ ತಥಾ, ಅಂಗಿರಸನಿಗೆ ಇಬ್ಬರನ್ನ, ಕೃಶಾಶ್ವನಿಗೆ ಇಬ್ಬರನ್ನ. ತಾಸಾಂ ನಾಮಾನಿ ಮೇಶೃಣು ಅರುಂಧತಿ ವಸುರ್ಜಾಹ್ವಿ ವಸುರ್ಜಾಮಿ ಲಂಬಾ ಭಾನುರ್ಮರುತ್ಮತಿ ಸಂಕಲ್ಪ ಚ ಮುಹೂರ್ತ ಚ ಸಾಧ್ಯಾತ್ ವಿಶ್ವಾಚ ಭಾಮಿನಿ ದಶಪತ್ನ್ಯೋ ದಶತ್ವೇತಾಃ ತಾಸ್ವಪತ್ಯಾನಿ ತೇ ಮೇ ಶೃಣು ವಿಶ್ವೇ ದೇವಾಸ್ತು ವಿಶ್ವಾಯಾಂ ಸಾಧ್ಯಾ ಸಾಧ್ಯಾನ್ ವ್ಯಜಾಯತ. ಯಾರವರೆಲ್ಲ ಹೆಣ್ಣು ಮಕ್ಕಳು 10 ಜನ ಅಥವಾ 60 ಜನರಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅರುಂಧತಿ, ವಸು, ಜಾಮಿ, ಲಂಬಾ, ಭಾನು, ಮರುತ್ವತಿ, ಸಂಕಲ್ಪ, ಮುಹೂರ್ತ, ಸಾಧ್ಯ ಮತ್ತು ವಿಶ್ವ, ಈ 10 ಮಂದಿ ವಿಶ್ವ ಧರ್ಮದೇವತನ ದೇವತೆಯಾದ ಯಮನ ಹೆಂಡಂದಿರು. ಈ ಅರುಂಧತಿ ಬೇರೆ, ವಸಿಷ್ಠರ ಮಡದಿ ಅರುಂಧತಿ ಬೇರೆ. ಇಲ್ಲಿ ಬರುವ 10 ವಿಶಿಷ್ಟ ಹೆಣ್ಣು ಮಕ್ಕಳ ಹೆಸರನ್ನ ಇಲ್ಲಿ ಹೇಳಿದ್ರು. ಅಲ್ಲಿ ಮಕ್ಕಳು ಹುಟ್ಟಿದ್ರು. ವಿಶ್ವೇ ದೇವಾಸ್ತು ವಿಶ್ವಾಯಾಮ್, ಧರ್ಮನಿಗೆ ವಿಶ್ವ ಅನ್ನುವಳಲ್ಲಿ ವಿಶ್ವೇ ದೇವತೆಗಳು ಹುಟ್ಟುತ್ತಾರೆ, ಸಾಧ್ಯ ಅನ್ನುವಲ್ಲಿ ಸಾಧ್ಯರು ಹುಟ್ಟುತ್ತಾರೆ, ಮರುತ್ವಾನ್ನಲ್ಲಿ ಮರುತ್ವತಿ ಅನ್ನುವಳಲ್ಲಿ ಮರುತ್ವಾನ್ ಹುಟ್ಟಿದ, ಅವರು ಸುಮಾರು ಜನ. ವಸೋಸ್ತು ವಸುವಿನಲ್ಲಿ ವಸುಗಳು ಹುಟ್ಟಿದ್ರು, ಅಷ್ಟವಸುಗಳು. ಭಾನೋಸ್ತು ಭಾನವಃ, 14 ಮಂದಿ, 12 ಮಂದಿ, ದ್ವಾದಶ ಆದಿತ್ಯರು.
ಮುಹೂರ್ತಾಭಿಮಾನಿ ದೇವತೆಗಳು ಮುಹೂರ್ತ ಅನ್ನುವಳ ಮಕ್ಕಳಾಗಿ ಹುಟ್ಟುತ್ತಾರೆ. ಲಂಬಾದೇವಿಯಿಂದ ಘೋಷ, ನಾದ ಈ ಸ್ವರಗಳಿಗೆ ಸಂಬಂಧಪಟ್ಟ ಶಕ್ತಿಗಳು ಹುಟ್ಟಿಕೊಳ್ಳುತ್ತವೆ. ನಾಗವೀತಿ, ಗಜವೀತಿ ಮುಂತಾದ ನಕ್ಷತ್ರ ವರ್ಗದ ದೇವತೆಗಳು ಜಾಮಿಯಲ್ಲಿರುವಂಥವರು. ಹೀಗಾಗಿ ಆಮೇಲೆ ಮುಂದೆ ಹೇಳ್ತಾರೆ, ಮುಂತಾದ ಅರುಂಧತಿ ಇಡೀ ಜಗತ್ತಿನ ಉಳಿದ ಚರಾಚರಗಳನ್ನೆಲ್ಲ ಹೆರ್ತಾಳೆ. ಸಂಕಲ್ಪದ ಅಧಿದೇವತೆಗಳನ್ನು ಪಡೀತಾಳೆ. ಸಂಕಲ್ಪ ಅಧಿದೇವತೆ, ಸಂಕಲ್ಪ ಅಂತಾನೆ ಅವನ ಹೆಸರು, ಸಂಕಲ್ಪಾಳಿಂದ ಸಂಕಲ್ಪ ಹುಟ್ಟುತ್ತಾನೆ. ವಸುಪುತ್ರರು ಯಾರೆಲ್ಲ? ಅಗ್ನಿ ಮೊದಲಾದವರು ಅಂತ ಗೊತ್ತು ನಮಗೆ. ಆಪ, ಧ್ರುವ, ಸೋಮ, ಧರ, ಅನಿಲ, ಅಗ್ನಿ, ಪ್ರತ್ಯೂಷ ಮತ್ತು ಪ್ರಭಾಸ. ವಸವೋಷ್ಟೌ ಸಮಾಖ್ಯಾತಾಃ ತೇಷಾಂ ವಕ್ಷ್ಯಾಮಿ ವಿಸ್ತರಂ. ಆಪೋ ಧ್ರುವಶ್ಚ ಸೋಮಶ್ಚ ಧರಶ್ಚೈವಾನಿಲೋ ನಲ ಪ್ರತ್ಯೂಷಶ್ಚ ಪ್ರಭಾಸಶ್ಚ ವಸವೋ ನಾಮ ವಿಸ್ಮೃತಾಃ. ವಸುಗಳಿಗೆ ಬಂದ ಹೆಸರನ್ನು ನಾವು, ಇದು ಕೆಲವೊಂದು ಸರ್ತಿ ಬೇರೆ ಪುರಾಣಗಳಲ್ಲಿ ಚೂರು ಹೆಸರು ಬದಲಿರುತ್ತೆ, ವ್ಯಕ್ತಿ ಬದಲಲ್ಲ, ಹೆಸರು ಬದಲಿರುತ್ತೆ, ಅದನ್ನು ಗಮನಿಸಬೇಕು. ಆಪ, ಧ್ರುವ, ಸೋಮ, ಧರ, ಅನಿಲ, ಅಗ್ನಿ, ಪ್ರತ್ಯೂಷ. ಅದರ ಅಗ್ನಿ ಒಬ್ಬ, ಕೊನೆಯ ಪ್ರಭಾಸ. ಹೀಗೆ 8 ವಸುಗಳು. ಆಪನಿಗೆ 4 ಮಕ್ಕಳು. ಆಪ ಅನ್ನುವನಿಗೆ ವೈತಂಡ್ಯ, ಶ್ರಮ, ಶಾಂತ ಮತ್ತು ಧುನಿ. ವೈತಂಡ್ಯ, ಶ್ರಮ, ಶಾಂತ ಮತ್ತು ಧುನಿ. ಧ್ರುವಸ್ಯ ಪುತ್ರೋ ಭಗವಾನ್ ಕಾಲೋ ಲೋಕ ಪ್ರಕಾಲನಃ. ಸೋಮಸ್ಯ ಭಗವಾನ್ ವರ್ಚ ವರ್ಚಸ್ವಿ ಏನ ಜಾಯತೆ. ಲೋಕ ಪ್ರಕಾಲನ ಅಂದ್ರೆ ಲೋಕವನ್ನೇ ಮುಕ್ತಾಯಗೊಳಿಸುವ ಭಗವಾನ್ ಕಾಲ ಧ್ರುವಸ್ಯ ಪುತ್ರ. ಮತ್ತೆ ಆ ಕಾಲದ ದೇವತೆ ಅವನು ಯಾರು ಅಂದ್ರೆ ಧ್ರುವನ ಮಗ, ಧ್ರುವಸ್ಯ ಪುತ್ರ. ಸೋಮಸ್ಯ ಭಗವಾನ್, ಸೋಮನಿಗೆ ವರ್ಚ ಅನ್ನುವಂತಹ ವರ್ಚಸ್ವಿ ಹುಟ್ಟಿದ.
ಇವರ ಕರುಣೆಯಿಂದ ಲೋಕದಲ್ಲಿ ಜನಗಳು ವರ್ಚಸ್ಸನ್ನು ಉಪಾಸನೆ ಮಾಡಿದರೆ ವರ್ಚಸ್ವಿಗಳಾಗ್ತಾರೆ ಅನ್ನುವ ಮಾತು ಇದೆ. ಧರಸ್ಯ ಪುತ್ರೋ ದ್ರವಿಣ ವರ್ಚಸ್ವಿ ಏನ ಜಾಯತೆ ಅಂತ ಹಿಂದಾಯ್ತು. ಧರ ಅನ್ನುವವನಿಗೆ ಮಗನಾಗಿ ದ್ರವಿಣ ಹುತಹವ್ಯವಹ. ಮುಂದೆ ದ್ರವಿಣ, ಹುತವೈ ಹವ್ಯಹವ, ಶಿಶಿರ, ಪ್ರಾಣ ಮತ್ತು ರವಣ ಇವರು ಧರಣ ಮಡದಿ ಮನೋಹರಿಗೆ ಹುಟ್ಟುತ್ತಾರೆ. ಅನಿಲ ದೇವರಿಗೆ ಶಿವ ಅನ್ನುವಳಲ್ಲಿ ಪುರೋಜವ ಮತ್ತು ಅವಿಜ್ಞಾತಗತಿ ಅನ್ನುವಂಥ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಶರವಣ ಭವ ಇದು ಷಣ್ಮುಖ, ಅಗ್ನಿಪುತ್ರ, ಶಾಖ, ವಿಶಾಖ, ನೃಗಮೇಯ ಇದು ಷಣ್ಮುಖನ ಬೆನ್ನಿಗೆ ಬಂದು ನಿಂತ ಸಹೋದರರು. ಕೃತ್ತಿಕಾದೇವಿಯರು ಅವನಿಗೆ ತಾಯಿಯಾಗಿ ಸಾಕ್ತಾರೆ, ಸಾಕು ತಾಯಿಯರಾಗಿ. ಅದರಿಂದಾಗಿ ಅವನಿಗೆ ಕಾರ್ತಿಕೇಯ ಅನ್ನುವ ಹೆಸರು ಬಂತು. ಇನ್ನು ಮಹರ್ಷಿ ದೇವಲ ಪ್ರತ್ಯೂಷನ ಮಗ. ಈ ದೇವಲ ಮುನಿಗೆ ಕೂಡ ಕ್ಷಮಾಶೀಲರಾದ ವೀತಹವ್ಯರು. ಸರಿ, ದೇವಲ ಮುನಿಗೆ ಕ್ಷಮಾಶೀಲರಾದ ಅನೇಕ ಮಕ್ಕಳು ಬಿಡ್ತಾರೆ. ಬೃಹಸ್ಪತಿಗೆ ಒಬ್ಳು ಬ್ರಹ್ಮಜ್ಞಳಾದ ತಂಗಿ ಇರ್ತಾಳೆ ಬೃಹಸ್ಪತಿಗೆ. ಅವಳು ಎಲ್ಲ ಕಡೆ ಓಡಾಡಿಯೂ ಕೂಡ ಏನೂ ಅಂಟಿಸಿಕೊಳ್ಳದೆ ನಿರ್ಲಿಪ್ತರಾಗಿರುವವಳು. ಅವಳನ್ನು ಯಾರು ಮದುವೆ ಆಗ್ತಾರೆ ಅಂತಂದ್ರೆ ವಸುಗಳಲ್ಲಿ ಎಂಟನೆಯವನಾದ ಪ್ರಭಾಸ ವಿವಾಹವಾಗ್ತಾನೆ ಅನ್ನುವ ಭಾಗವನ್ನು ನಾವು ನೋಡಿದ್ವಿ. ನಾಳೆ ಮತ್ತೆ ಮುಂದಿನ ಚಿಂತನೆಯನ್ನ ನಡೆಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.